ಈಗ ಒಂದು ಲೋಕಸಭಾ ಚುನಾವಣೆ ನಂತರ ರಾಜಕೀಯ ಬದಲಾವಣೆ ಆಗ್ತದಂತ ತಾವು ಹೇಳ್ತಾ ಇದ್ರಿ. ಈಗೆಲ್ಲ ಈಗಿನ ರಿಸಲ್ಟ್ ಹತ್ರ ಬಂದದ, ಯಾವ ರೀತಿ ಬದಲಾವಣೆ ಆಗ್ಬೋದು ಸರ್ ಚುನಾವಣೆ ನಂತರ?
ನೋಡಿ, ಲೋಕಸಭಾ ಚುನಾವಣೆ ಆದಮೇಲೆ ನಾನು ಹೇಳ್ತೀನಿ, ಕಾಂಗ್ರೆಸ್ನೊಳಗೆ ಏನೊಂದು ಇಂಟರ್ನಲ್
ಆಂತರಿಕ ಕಲಹ.
ಆಂತರಿಕ ಕಲಹ ಏನಿದೆಯಲ್ಲ, ಅದು ಹೊರಗೆ ಬರ್ತದೆ. ಸಿಎಮ್ಮು ಡಿಸಿಎಂ ನಡುವೆ ನಡೆದಂಥ ಕಾದಾಟ ಇರ್ಬೋದು, ಡಿಫರೆನ್ಸ್ ಇರ್ಬೋದು, ಅದೆಲ್ಲ ಸ್ಲೋಲಿ ಹೊರಗಡೆ ಬರ್ತದೆ. ಮತ್ತು ಅವರ ತಪ್ಪಿನಿಂದಲೇ ಸರ್ಕಾರ ಹೋಗ್ತದೆ ಹೊರತು ಭಾರತೀಯ ಜನತಾ ಪಾರ್ಟಿ ಏನೋ ಒಂದು ಆಪರೇಷನ್ ಕಮಲ ಮತ್ತೊಂದು ಮಾಡೋದು ಬೇಕಾಗಿಲ್ಲ. ಅಲ್ಲಿ ಇದ್ದಂಥ ಕಾಂಗ್ರೆಸ್ಸಿನ ಶಾಸಕರೇ ಭಾಳಷ್ಟು ಜನ ಅಸಮಾಧಾನದಿಂದಿದ್ದಾರೆ. ಆ ಹಿನ್ನೆಲೆಯಲ್ಲಿ at any cost after parliament election ಏನು ಬೇಕಾದರೂ ಆಗ್ಬೋದು.
ಈಗ ಒಂದು ಲೋಕಸಭಾ ಚುನಾವಣೆ ನಂತರ ರಾಜಕೀಯ ಬದಲಾವಣೆ ಆಗ್ತದಂತ ತಾವು ಹೇಳ್ತಾ ಇದ್ರಿ. ಈಗೆಲ್ಲ ಈಗಿನ ರಿಸಲ್ಟ್ ಹತ್ರ ಬಂದದ, ಯಾವ ರೀತಿ ಬದಲಾವಣೆ ಆಗ್ಬೋದು ಸರ್ ಚುನಾವಣೆ ನಂತರ?
ನೋಡಿ, ಲೋಕಸಭಾ ಚುನಾವಣೆ ಆದಮೇಲೆ ನಾನು ಹೇಳ್ತೀನಿ, ಕಾಂಗ್ರೆಸ್ನೊಳಗೆ ಏನೊಂದು ಇಂಟರ್ನಲ್
ಆಂತರಿಕ ಕಲಹ.
ಆಂತರಿಕ ಕಲಹ ಏನಿದೆಯಲ್ಲ, ಅದು ಹೊರಗೆ ಬರ್ತದೆ. ಸಿಎಮ್ಮು ಡಿಸಿಎಂ ನಡುವೆ ನಡೆದಂಥ ಕಾದಾಟ ಇರ್ಬೋದು, ಡಿಫರೆನ್ಸ್ ಇರ್ಬೋದು, ಅದೆಲ್ಲ ಸ್ಲೋಲಿ ಹೊರಗಡೆ ಬರ್ತದೆ. ಮತ್ತು ಅವರ ತಪ್ಪಿನಿಂದಲೇ ಸರ್ಕಾರ ಹೋಗ್ತದೆ ಹೊರತು ಭಾರತೀಯ ಜನತಾ ಪಾರ್ಟಿ ಏನೋ ಒಂದು ಆಪರೇಷನ್ ಕಮಲ ಮತ್ತೊಂದು ಮಾಡೋದು ಬೇಕಾಗಿಲ್ಲ. ಅಲ್ಲಿ ಇದ್ದಂಥ ಕಾಂಗ್ರೆಸ್ಸಿನ ಶಾಸಕರೇ ಭಾಳಷ್ಟು ಜನ ಅಸಮಾಧಾನದಿಂದಿದ್ದಾರೆ. ಆ ಹಿನ್ನೆಲೆಯಲ್ಲಿ at any cost after parliament election ಏನು ಬೇಕಾದರೂ ಆಗ್ಬೋದು.